ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿರುಸಿನ ಪ್ರಚಾರ ನಡೀತಾ ಇದೆ.
ಲೋಗೋ ಮೇಲೆ.
ಕಳೆದ ಎರಡು ದಿನಗಳಿಂದ ನಮ್ಮ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿಯವರು ತಾಲೂಕುವಾರು ಭೇಟಿಯನ್ನು ಕೊಟ್ಟು ಬೃಹತ್ ಬಹಿರಂಗ ಸಭೆಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಉಳಿದಂತೆ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಲ್ಲಿಯ ನಮ್ಮ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರ ನೇತೃತ್ವದಲ್ಲಿ ಒಂದೊಂದು ತಂಡವಾಗಿ ಪ್ರತಿ ಬೂತ್ಗಳಿಗೆ ಭೇಟಿ ಕೊಡುವಂಥ, ಪ್ರತಿ ಹಳ್ಳಿಗಳಿಗೆ ಭೇಟಿ ಕೊಡುವಂಥ ಕೆಲಸ ನಡೀತಾ ಇದೆ. ವಾತಾವರಣ ತುಂಬ ಚೆನ್ನಾಗಿದೆ. ಕುಮಾರಸ್ವಾಮಿಯವರು ಈ ಬಾರಿ ಗೆದ್ದೇ ತೀರ್ತಾರೆ. ಕಾರಣ, ಮೊನ್ನೆ ಮೈಸೂರಿನ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳು ಕುಮಾರಸ್ವಾಮಿಯವರ ಪಕ್ಕದಲ್ಲೇ ಕೂರಿಸ್ಕೊಂಡು ಸಮಾಲೋಚನೆ ಮಾಡಿದ್ದನ್ನು ಇಡೀ ನಾಡಿನ ಜನ ನೋಡಿದ್ದಾರೆ.
ಇನ್ನೊಂಚೂರು ಮೈಕ್ ಎತ್ತಣ, ಮೈಕ್ ಮೈಕ್ ಮೇಕೆತ್ತಣ.
ಕಾಂಗ್ರೆಸ್ ಅಭ್ಯರ್ಥಿ ಅಷ್ಟರ ಮಟ್ಟಿಗೆ ಸರ್ಕಾರದ ಮಟ್ಟದಲ್ಲಿ ಮತ್ತು ಪ್ರಧಾನಮಂತ್ರಿಗಳ ಮಟ್ಟದಲ್ಲಿ ರೀಚ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜ್ವಲಂತ ಕಾವೇರಿ ಸಮಸ್ಯೆಗೆ ಪರಿಹಾರ ಕಂಡುಕೊಡುವಂಥ ಒಂದು ಶಪಥವನ್ನು ಕುಮಾರಸ್ವಾಮಿ ಅವರು ಮಾಡಿರೋದ್ರಿಂದ ಈ ಬಾರಿ ಅವರನ್ನೇ ಆಯ್ಕೆ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅದ್ರ ಜೊತೆಗೆ ಕಳೆದ ಮೂರು ತಿಂಗಳಿಂದ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿದ್ರೂ ಕೂಡ ನಮಗೆ ನೀರು ಕೊಡದೆ ಕೃತಕ ಬರಗಾಲವನ್ನು ಸೃಷ್ಟಿ ಮಾಡಿರೋದ್ರಿಂದ ಇಡೀ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮತ್ತು ಅಭ್ಯರ್ಥಿ ಬಗೆಗೆ ಒಂದು ರೀತಿಯ ಆಕ್ರೋಶ, ಅತೃಪ್ತಿ ಇಡೀ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ.
ಆ ಸರ್, ಈಗ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕುಮಾರಸ್ವಾಮಿ ಅವರಿಗೆ ಈಗಷ್ಟೇ ಕೆ ಆರ್ ಪೇಟೆನಲ್ಲಿ ಚುನಾವಣಾ ಪ್ರಚಾರ ಇವತ್ತಷ್ಟೇ ಮುಗಿಸಿದೆ. ಆ, ಆ, ಅದ್ರ ಬಗ್ಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಿನ್ನೆ ಮಳವಳ್ಳಿಲಿ ಆಯಿತು, ಇವತ್ತು ಕೃಷ್ಣರಾಜಪೇಟೆಯಲ್ಲಿ ಆಯಿತು.
ಬೆಳಗ್ಗೆ
ಎರಡು ಕಡೆ ಬಹಳ ಯಶಸ್ವಿಯಾಗಿ ಆಯಿತು.
ಬೆಳಿಗ್ಗೆ ಕೆರಗೋಡಿ.
ಹಾಗಾಗಿ ಬೆಳಿಗ್ಗೆ ಅದಕ್ಕೆ ಮುಂಚೆ ಕೃಷ್ಣರಾಜಪೇಟೆಗೆ ಹೋಗುವ ಮುನ್ನ ಮಂಡ್ಯದಲ್ಲಿ ರೋಡ್ ಶೋನ್ನು ಮುಗಿಸಿ ಹೋಗಿದ್ದಾರೆ ಕೆರಗೋಡುವರೆಗೆ. ಹುಲಿವಾನ ಕೆರಗೋಡು, ಕೆರಗೋಡುವರೆಗೂ ಉದ್ದಕ್ಕೂ ಸಾತ್ನೂರಿಂದ ಹಿಡಿದು ಉದ್ದಕ್ಕೂ ರೋಡ್ ಶೋನ್ನು ಮುಗಿಸಿ ಹೋಗಿದ್ದಾರೆ. ಎಲ್ಲ ಕಡೆ ಪೂರಕವಾದ ಪ್ರತಿಕ್ರಿಯೆ ಇದೆ. ಯಾಕೆಂದರೆ ಕುಮಾರಸ್ವಾಮಿಯವರು ಜನಾನುರಾಗಿ ಮತ್ತು ಇಡೀ ಜಿಲ್ಲೆ ಜನರು ಗೊತ್ತು. ಕಾಂಗ್ರೆಸ್ ಅಭ್ಯರ್ಥಿ ಹೊಸಬರು, ಅವ್ರು ಯಾರಿಗೂ ಪರಿಚಯ ಇಲ್ಲ ಮತ್ತು ಅವ್ರದ್ದೇನೇ ಸೇವೆ ಸೇವೆ ಇಲ್ಲ. ಇವರು ಎರಡು ಬಾರಿ ಸಾಲ ಮನ್ನಾ ಮಾಡಿದ ವಿಚಾರ, ವೃದ್ಧಾಪ್ಯ ವೇತನ ಮತ್ತು ಅಂಗ ಅಂಗವಿಕಲರ ವೇತನ ಮತ್ತು ಮಹಿಳೆಯರ ವೇತನ, ವಿಕಲಚೇತನ ವೇತನವನ್ನು ದುಪ್ಪಟ್ಟು ಮಾಡಿದಂಥದ್ದು ಮತ್ತು ಅವ್ರು ಕೊಟ್ಟಂಥ ಜನಪರ ಕಾರ್ಯಕ್ರಮಗಳಿಂದಾಗಿ ಇಡೀ ಜಿಲ್ಲೆಯ ಜನರು ಅವ್ರನ್ನ ಮೆಚ್ಚಿದ್ದಾರೆ ಮತ್ತು ಅವ್ರನ್ನ ದೊಡ್ಡ ಪ್ರಮಾಣದ ಆಯ್ಕೆ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ.
ಸರ್, ಎಷ್ಟು ಲಕ್ಷ ಮತ?